ಓವರ್ ಮಾಡಕತ್ತಾರ ಟಿಪ್ಪರ್ದವ್ರು. ಏ, ಹಿಂಗ ಅಡ್ಡಡಿ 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 ವಿಡಿಯೋ ಮಾಡಕತ್ತ. ಎಲ್ಲರಿಗೂ ನಮಸ್ಕಾರಗಳು. ನಾವು ಮೊನ್ನೆನೆ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿನ, ಟಿಪ್ಪರ್ ಹಾವಳಿ ಜಾಸ್ತಿ ಆಗ್ಯದ ಅಂತ. ಇವತ್ತು ಮ್ಯಾಲೆ ಡ್ರೈವರ್ಗಳು ಇಲ್ಲಿ
ಅಲ್ಲ, ಇವತ್ತು ಆಯ್ತಾರ ಹುಡುಗರು ಸಣ್ಣ ಹುಡುಗರು ಎಷ್ಟಿರ್ತದ ಇಲ್ಲಿ?
ಸಾಲಿ ಹುಡುಗರು ಬರ್ತಾರ, ಏನ್ ಮಾತು ಕೇಳಾರ. ಇವತ್ತು ಒಬ್ಬನ ಕಾಲು ಮುರಿದಾರ, ಒಬ್ಬ ಅಲ್ಲಿ ಬಿದ್ದಾನ. ಟಿಪ್ಪರ್ ಹಾವಳಿ ಭಾಳ ಓವರ್ ಆಗ್ಯದ. ಅರ್ನ ಹೊಡಿತಾರ, ಮ್ಯಾಗ ಬರ್ತಾರ ಅಂತ ಲೋಪರ್ ಸೊಳ್ಳೆ ಮಕ್ಕಳಿಗೆ ಹಿಡಿದು ಹಾಕ್ಬೇಕಂತ ಪೊಲೀಸ್ ಸ್ಟೇಷನ್ಗೆ, ತಹಸೀಲ್ದಾರಿಗೆ, ಟೀಚರ್ಗೆ ಮನವಿ ಕೊಟ್ಟು ಕೇರ್ ಮಾಡೋದಾಗ್ಯಾರ. ಇದು ಏನಾರು ಹೊಣೆಗಾರರು ನೀವೇ ಹೊಣೆಗಾರ ರಾತ್ರಿ. ಆದಷ್ಟು ಬೇಗ ಶೀಘ್ರದಲ್ಲಿ ನೀವು ಕ್ರಮ ತೆಗೆದುಕೊಂಡು ವಿನಂತಿಸ್ಕೊಳ್ತಾ. ಅಲ್ಲಿ ನೋಡ್ರಿ, ತೋರ್ಸ್ರಿ ವಿಡಿಯೋ ತೋರ್ಸಿ. ಕಾಲು ಮುರಿದ ಟಿಪ್ಪರ್ ಹಾವಳಿಂದ. ಟಿಪ್ಪರ್ ಅದು ಮಾಡ್ರಿ ಈಗ. ಕಾಲು ಮುರಿದು ತೋರ್ಸ್ರಿ.
ಇಲ್ಲಿ ಬಿಡಕ್ಕ, ನೋಡ್ಬೇಡ ನೋಡ್ಬೇಡ್ರಿ ಬಿಡ್ರಿ.
ಇಲ್ಲಿ ಬರ್ರಿ ಈಗ, ಟಿಪ್ಪರ್ ನಂಬರ್ ನೋಡ್ರಿ ಈಗ, JA 33 A 4125. ಹಿಂಗ್ ಒಂದೇ ನಮೂನೆ ಮಾಡಿ ವಿಡಿಯೋ.
ಇಲ್ಲಿ
ಓವರ್ ಮಾಡಕತ್ತಾರ ಟಿಪ್ಪರ್ದವ್ರು. ಏ, ಹಿಂಗ ಅಡ್ಡಡಿ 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 ವಿಡಿಯೋ ಮಾಡಕತ್ತ.
ಹಾ.
ಎಲ್ಲರಿಗೂ ನಮಸ್ಕಾರಗಳು. ನಾವು ಮೊನ್ನೆನೆ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿನ, ಟಿಪ್ಪರ್ ಹಾವಳಿ ಜಾಸ್ತಿ ಆಗ್ಯದ ಅಂತ. ಇವತ್ತು ಮ್ಯಾಲೆ ಡ್ರೈವರ್ಗಳು ಇಲ್ಲಿ
ಅಲ್ಲ, ಇವತ್ತು ಆಯ್ತಾರ ಹುಡುಗರು ಸಣ್ಣ ಹುಡುಗರು ಎಷ್ಟಿರ್ತದ ಇಲ್ಲಿ?
ಸಾಲಿ ಹುಡುಗರು ಬರ್ತಾರ, ಏನ್ ಮಾತು ಕೇಳಾರ. ಇವತ್ತು ಒಬ್ಬನ ಕಾಲು ಮುರಿದಾರ, ಒಬ್ಬ ಅಲ್ಲಿ ಬಿದ್ದಾನ. ಟಿಪ್ಪರ್ ಹಾವಳಿ ಭಾಳ ಓವರ್ ಆಗ್ಯದ. ಅರ್ನ ಹೊಡಿತಾರ, ಮ್ಯಾಗ ಬರ್ತಾರ ಅಂತ ಲೋಪರ್ ಸೊಳ್ಳೆ ಮಕ್ಕಳಿಗೆ ಹಿಡಿದು ಹಾಕ್ಬೇಕಂತ ಪೊಲೀಸ್ ಸ್ಟೇಷನ್ಗೆ, ತಹಸೀಲ್ದಾರಿಗೆ, ಟೀಚರ್ಗೆ ಮನವಿ ಕೊಟ್ಟು ಕೇರ್ ಮಾಡೋದಾಗ್ಯಾರ. ಇದು ಏನಾರು ಹೊಣೆಗಾರರು ನೀವೇ ಹೊಣೆಗಾರ ರಾತ್ರಿ. ಆದಷ್ಟು ಬೇಗ ಶೀಘ್ರದಲ್ಲಿ ನೀವು ಕ್ರಮ ತೆಗೆದುಕೊಂಡು ವಿನಂತಿಸ್ಕೊಳ್ತಾ. ಅಲ್ಲಿ ನೋಡ್ರಿ, ತೋರ್ಸ್ರಿ ವಿಡಿಯೋ ತೋರ್ಸಿ. ಕಾಲು ಮುರಿದ ಟಿಪ್ಪರ್ ಹಾವಳಿಂದ. ಟಿಪ್ಪರ್ ಅದು ಮಾಡ್ರಿ ಈಗ. ಕಾಲು ಮುರಿದು ತೋರ್ಸ್ರಿ.
ಇಲ್ಲಿ ಬಿಡಕ್ಕ, ನೋಡ್ಬೇಡ ನೋಡ್ಬೇಡ್ರಿ ಬಿಡ್ರಿ.
ಇಲ್ಲಿ ಬರ್ರಿ ಈಗ, ಟಿಪ್ಪರ್ ನಂಬರ್ ನೋಡ್ರಿ ಈಗ, JA 33 A 4125. ಹಿಂಗ್ ಒಂದೇ ನಮೂನೆ ಮಾಡಿ ವಿಡಿಯೋ.